ನಡೆದರಲಾಗ ಕುಳಿಂದನು ಕಾಣುತ್ತ ಕನಸನ್ನು ಬೀಜವಯಿತು ಪರಿಪರಿಯೊಳು ಭಜನಿಸುತ್ತ ಪರಿಪರಿಯೊಳು ಭಜನಿಸುತ್ತ ಸಂತಸದಿ.
ಓ ಹೋ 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 ಮಂತ್ರಿಗೋಳ
ಎಂತ ರಥೋತ್ಸವ ದೀಪೋತ್ಸವ, ಎಂತ ಗೋಳ, ಯಾರಿಗೆ ಗೋಳ ಮಾರಾಯ?
ಮಂತ್ರಿಗೋಳ ಅಲ್ರಿ ಅಪ್ಪ,
ನಂಗೆ ಗೋಳ, ನಿಮ್ಗೆ ಗೋಳ, ಎಂತ ಗೋಳ?
ಮಂತ್ರಿಗಳು ನೀವು.
ಮಂತ್ರಿಗಳು ನಿಮ್ಮ ಭಾಷೆ ಹಾಗೆ, ನಾಯಕರ ಮಕ್ಕಳು ನಿಮ್ಮ ಭಾಷೆ ಹಾಗೆ.
ಹೌದ್ರಿ, ನಾವು ನಾಯಿ ಹಾಕೊಂಡ್ರಲ್ರಿ ನಾವು.
ಹೌದೌದೌದು.
ನೀವು ಕೊಟ್ಟದ್ದು ಒಂದು ಮಾತು ಗೊತ್ತಿದ್ರೆ ನಾವು ನಿಮ್ಮನ್ನು ಹೀಗೆ ಬಿಡಕ್ಕಿಲ್ಲ ಇತ್ತ.
ಏನ್ ಮಾಡ್ತಿದ್ದಿ?
ಒಂಡ ತೆಗೆದು ಮಾವಿನ ಮರ ಕಡ್ದೆಲ್ಲ ತಯಾರು ಮಾಡ ಬಿಡ್ತಿದ್ವಿ ನಾವು.
ಎಂತ ಮಂತ್ರಿ ಹೋದ ಹೆಣತೆ ಹುಡುಗಿ ಸುಡ್ಲಿಕ್ಕ?
ಹಾಗಲ್ರಿ, ಅಂದ್ರ ಮಾವಿನ ಮರ ಎಲ್ಲ ಕಳೆದ ತೋರಣ ಎಲ್ಲ ಕಟ್ಟಿ ಸಿಂಗಾರ ಮಾಡಿಬಿಡ್ತಿದ್ವಿ.
ಮತ್ತೆ ಹೇಗೆ? ಆ ತೋರಣ ತೋರಣ ಮಾಡಿ ಓ ಶೃಂಗಾರ, ಆ ವೈಭವ ಎಲ್ಲ ಬಯಸಿದವ ನಾನಲ್ಲ.
ಹಾಗೆ ಬಿಟ್ಟು ಬಿಟ್ಟು ಬಿಡ್ರಿ. ನೀವು ಬಂದ
ಆಡಂಬರ ಯಾವತ್ತೂ ನನಗೆ ಇಷ್ಟವಾಗುವುದಿಲ್ಲ, ನಿನಗೆ ಗೊತ್ತುಂಟಲ್ಲ.
ಆಗಲ್ರಿ, ನಮ್ಮ ಭಾಗ್ಯ ಇದು.
ಹಲವು ಬಾರಿ ಹೇಳದೆ ಕೇಳದೆ ಬಂದವ ಅಲ್ವೇ ನಾನು.
ಗೊತ್ತೇ ಇಲ್ಲ.
ಓ ಕುಳಿಂದ, ಹಾ,
ನೀವು ಬಂದದ್ದಂದ್ರೆ ನಮ್ಮನೆಗೆ ಭಾಗೀರಥಿ ಬಂದಾಗ ಐತ್ರಿ.
ಹಾಗಾದ್ರೆ ಮನೆ ಉಳಿಯುವುದೆಲ್ಲ ಕೊಚ್ಕೊಂಡೆ ಹೋಗ್ತದಂತೀಯ?
ಹಾಗಲ್ರಿ, ಮತ್ತೆ ಹೇಳ್ತಾರೆ ಅದೇ ಅದೇ ಅದೇ
ಭಾಗ್ಯಲಕ್ಷ್ಮಿ ಬಂದ ಹಾಗಾಯಿತು. ಹಾ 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 ಹಾ.
ಭಾರಿ ಸಂತೋಷ ಆಯ್ತ್ರಿ.
ಕುಳಿಂದ,
ಹುಡುಗಿ ಕೇಳೋಣ ಹೆಂಡ ಬಂಡ ತಂದೈತಿ.
ಹಾ ತರ್ತೇನೆ, ಕೇಳ್ತೇನೆ ಕೇಳ್ತೇನೆ. ಹೇಗಿದ್ದಿ ನೀನು?
ಹಾ ನೋಡ್ರಿ, ಸೇಮ್ ಆಗಿದ್ದೀನಿ, ತೊಂದ್ರೆ ಇಲ್ರಿ.
ಅಲ್ಲ, ನೀನ್ ಹೇಗಿದ್ದಿ? ಆರೋಗ್ಯವಾಗಿದ್ದೀಯಾ? ನಿನ್ನ ಹೆಂಡತಿ ವೇದಾವೆ ಹೇಗಿದ್ದಾಳೆ?
ಅಯ್ಯೋ, ಆಗಾಗ ನೀವು ಮದುವೆ ಕೇಳಕತ್ತೀರಲ್ಲ ನಮ್ಮ ಮಂತ್ರಿಗಳು.
ಕೇಳದೆ ಇರ್ಲಿಕ್ಕಿಲ್ಲ.
ಹೌದ್ರಿ ಮಂತ್ರಿಗಳ,
ಏ ಕುಳಿಂದ, ನಾನು ಬಂದ ವಿಷಯ ಬೇರೆ ಏನಲ್ಲ, ನಾಡು ಬದಲಾವಣೆ ಆಗಿದೆ.
ಎಂತದ್ರಿ ತುಂಬಾ ಸುಧಾರಣೆಯಾಗಿ
ನಿಮ್ಮವರು ಕಳಿಸಿದ ಕಪ್ಪ ಕಾಣಿಕೆ ಸಿಕ್ಕಿದೆ, ಹಾಗಾಗಿ ವಿಚಾರ ಮಾಡೋದಕ್ಕಾಗಿ ಬಂದಿದ್ದೇನೆ.
ಬಂತಲ್ರಿ. ಹೌದೇನ್ರಿ?
ನಿನಗೆ ಒಬ್ಬ ಮಗ ಚಂದ್ರ ಸಿಕ್ಕಿದ, ಅವನನ್ನು ನೀನು ಹಾಗಾಗಿ ನಾನು ಅವನನ್ನು ನೋಡ್ಕೊಂಡು ಹೋಗ್ಬೇಕನ್ನುವಾಗ ಬಂದಿದ್ದೇನೆ.
ಹೌದ್ರಿ. ಹಾಸ ಹೌದಾ? ಹೌದೇನ್ರಿ?
ಚಂದ್ರಹಾಸ ಎಲ್ಲಿದ್ದಾನೆ?
ಒಳಗಿದ್ದಾನ್ರಿ ಮಗ ಚಂದ್ರಾಸ.
ಕರ್ಸ ಮಾಡುವ.
ನಮ್ಮ ನಾಡಿಗೆ ಮಂತ್ರಿಗಳು ಬಂದಿದ್ದಾರೆ.
ಹೇಳಿದ್ದಾರೆ.
ಇಲ್ಲಿ ನೋಡಕ್ ಹೋಗ್ಬೇಡ, ಕಾಲಿಡಿಯೋ
ಮುಖ್ಯಮಂತ್ರಿಗಳು ನಮೋ ನಮಃ.
ಏ ಕುಳಿಂದ, ನಾನು ಯಾವಾಗಲೂ ಹಾಗೆ ಏನಾದರೂ ಕಾಣ್ತಾ ಇದ್ರೆ ನನ್ನನ್ನು ನಾನೇ ಮರೆತು ಬಿಡ್ತೇನೆ.
ಮಂತ್ರಿಗಳ. ಹಾ, ಹಿಂದಿನಿಂದ ಬಂದು ಏನ್ ಮಾಡೋದು ಗೊತ್ತಾಗೋದಿಲ್ಲ.
ಮರೆಯುವ ಹಾಗೆ ಇದೆಯಲ್ಲ ನಿನ್ನ ಮಗನ ಸೌಂದರ್ಯ.
ನೋಡಿದ್ರಲ್ಲ, ಆ ನನ್ನ ಮಗನ ನೋಡ್ರಿ, ನೋಡಿ
ಚಂದ್ರಹಾಸ, ಚಂದಿರನಂತಹ ಸೌಂದರ್ಯ. ಭಲೆ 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 ಚಂದ್ರಹಾಸ, ನೀನು ಈ ಚಂದ್ರಾವತಿ ಅಧಿಕಾರಿಯಾದಂತಹ ವಿಷಯವನ್ನು ತಿಳಿದಾಗ ನಿನ್ನನ್ನು ನೋಡಿ ಹೋಗಬೇಕೆನ್ನುವ ಅಪೇಕ್ಷೆಯಿಂದ ಬಂದಿದ್ದೇನೆ.
ಮಂತ್ರಿಗಳೇ, ಹಾ, ಸಂತೋಷ ಆಯ್ತು.
ನೋಡ್ರಿ ನೋಡ್ರಿ ನನ್ನ ಮಗ ಹೆಂಗಿದ್ದಾನೆ?
ನಾನು ಮೊದಲು ಬರುವಾಗ ಇರುವಂತಹ ಈ ರಾಜ್ಯಕ್ಕೂ ಈಗ ಇರುವಂತಹ ವ್ಯವಸ್ಥೆಗೂ ವ್ಯವಸ್ಥೆಗೂ ಬಹಳ ವ್ಯತ್ಯಾಸ.
ಹಾ, ಪರಿವರ್ತನೆ ಮಾಡಿಸಿದ್ದೇನೆ.
ಮೊದಲು ಬರಲಿಕ್ಕೆ ದಾರಿ ಇರಲಿಲ್ಲ, ನಡ್ಕೊಂಡೇ ಬರಬೇಕಾಗಿತ್ತು.
ಹೌದು,
ಈಗ ಎಂತ ಹೆದ್ದಾರಿ ಮಾಡಿಬಿಟ್ಟಿದ್ದಿ ಮಾರಾಯ.
ಸುಧಾರಣೆ ಆಗೈತಲ್ರಿ,
ನಾವು ಮಾಡಿಸಿ.
ಓ, ಯಾವುದು?
ಸುಧಾರಣೆ.
ಅದೇ ಸುಧಾರಾಣಿ ಅಲ್ಲ, ಸುಧಾರಣೆ ಆಗಿದೆ, ತುಂಬಾ ಸುಧಾರಣೆ ಆಗಿದೆ.
ಅದೇ ರೀ ಅದೇ.
ಹಾ
ದಾರಿ ದೀಪ ಬರ್ಲಿಕ್ಕೆ ಮೊದಲು ಕತ್ತಲೆ, ಎಂತ ದಾರಿ ದೀಪ ಮಾರಾಯ. ಮೊದಲು ಬರುವಾಗ ಆಯಾಸ ಆದ್ರೆ ಕೂತ್ಕೊಂಡ್ರೆ ಬಾಯಿಗೆ ನೀರು ಇರಲಿಲ್ಲ, ಈಗ ಎಲ್ಲಿ ನೋಡಿದ್ರು ನೀರಿನ ವ್ಯವಸ್ಥೆ.
ಈಗ ತರ್ಲಿಕ್ಕೆ ಹೋಗಬೇಕಾಗಿಲ್ಲ, ನಿಂತೆಲ್ಲ ತಿರುಗಿ ಬಿಟ್ರಾಯ್ತು.
ಹೌದಲ್ಲ? ಈ ಎಲ್ಲ ವ್ಯವಸ್ಥೆಯನ್ನು ಕಂಡಾಗ ಸಂತೋಷವಾಯಿತು.
ಹಾ
ಈ ಅಧಿಕಾರವನ್ನು ಪಡೆಯುವ ಮೊದಲು ಧರೆಯ ದಿಗ್ವಿಜಯಕ್ಕೆ ನೀನು ಹೋಗಿದ್ದೇನೆ ಅಂತ ಸುದ್ದಿ ಕೇಳಿದ್ದೇನೆ.
ಹಾ ಹೌದು, ಎಲ್ಲ ಕಡೆ ಹೋಗಿದ್ದೇನೆ, ಎಲ್ಲವರನ್ನು ಜಯಿಸಿದ್ದೇನೆ.
ಎಲ್ಲ ಕಡೆಗೆ ಹೋಗಿದ್ದೀಯಾ? ಎಲ್ಲರನ್ನು ಜಯಿಸಿದ್ದೀಯಾ? ಕುಂತಳಕ್ಕೆ ಯಾಕೆ ಬರಲಿಲ್ಲ?
ಮೊದಲೇ ತಂದೆಯವರಿಂದ ವಿಚಾರವನ್ನು ತಿಳಿದವನಿದ್ದೇನೆ.
ಹಾ,
ಅವರಿಗೆ ನಾವು ಸಾಮಂತರಾಗಿ ಬದುಕ್ತಾ ಇದ್ದೇವೆ ಮಗನೇ ಎನ್ನುವ ಹಾಗೆ ಅಪ್ಪನಾಡಿದ ಮಾತು.
ಓಹೋ,
ಹಾಗಾಗಿ ನಿಮ್ಮಲ್ಲಿಗೆ ಬರಲಿಲ್ಲ ಪ್ರಭು.
ನೆನ್ಕೊಂಡ್ರಿ ನಮ್ಗೆ ಯಾರನ್ನ ಮರೆತರು ನಿಮ್ಮ ರೀತಿ
ತುಂಬಾ ತುಂಬಾ ಸಂತೋಷ ಸಂತೋಷ.
ಅಲ್ರಿ.
ಹಾ, ಹೌದು, ಇಷ್ಟೊತ್ತಿಗೆ ನಾನು ಅಲ್ಲಿರಬೇಕಾಗಿತ್ತು.
ಎಂತ
ಎಂತ ಮರವೆಯಾಯಿತು. ಕುಳಿತ ಬರ್ತೇನೆ.
ಎಂತ ಅವರು ಬಂದು ಹೊಡೆದು ಬಿಟ್ರು.
ಎಂತ ಮರವೆ ಮಾರಾಯ ನನಗೆ ಇತ್ತೀಚಿನ ದಿನಗಳಲ್ಲಿ.
ಏನು ಮರ್ತೋತ್ರಿ ನೀವು?
ನಾನು ಇವತ್ತಿನ ಈ ಸಮಾರಂಭದಲ್ಲಿ ನಾನಲ್ಲಿ ಇರಬೇಕಾಗಿತ್ತು, ಅಧ್ಯಕ್ಷರಾಗಬೇಕಾಗಿತ್ತು.
ಅಯ್ಯಯ್ಯ, ಈಗ
ಏ ದೇವರೇ, ನಮ್ಮ ರಾಜ್ಯದಲ್ಲಿ ದೊಡ್ಡ ಸಮಾರಂಭ, ಅದರ ಅಧ್ಯಕ್ಷ ನಾನೇ. ಅಯ್ಯೋ, ಅವರಿಗೆ ಹೇಳಲಿಲ್ಲ, ಕೇಳಲಿಲ್ಲ, ಯಾವ ಸುದ್ದಿಯನ್ನು ಕೊಡಲಿಲ್ಲ. ನಾನು ಬರ್ತೇನೆ.
ಮಂತ್ರಿಗಳ ಮಂತ್ರಿಗಳ ಸ್ವಲ್ಪ ತಡ್ರಿ, ಹೇಳಲಿಕ್ಕಲ್ರಿ, ನೀವು ಹೋಗುದು ಬೇಡ.
ಹೌದು, ಹಾ ಸರಿ.
ನೀವು ಹೇಗೂ ನಮ್ಮನೆ ಬಂದಿರಿ, ಒಂದು ನಾಲ್ಕು ದಿವಸ ನಮ್ಮ ಮನೇಲಿ ಉಳ್ಕೊಂಡು ಬಿಡಿ.
ಅಲ್ಲ, ಉಳ್ಕೊಳ್ಬೇಕಾದ್ರೆ ನಾವು ಬರುವುದಿಲ್ಲ ಅಂತ ಆದ್ರೆ ಅವರಿಗೆ ಹೇಳ್ಬೇಕಲ್ಲ.
ನಾನು ಹೋಗ್ತೀನಿ ರೀ, ನಾನು ಹೋಗಿ ಹೇಳಿ ಬರ್ತೀನಿ.
ನೀನು ಹೌದು ಮಾರೆ, ನೀನು ಹೋದೆ ಅಂತ ಆದ್ರೆ ನನಗೆ ಇಲ್ಲಿ ವ್ಯವಸ್ಥೆ ಮಾಡೋರು ಯಾರು ಅಲ್ವಾ?
ನಿನಗೆ ವ್ಯವಸ್ಥೆ ನನ್ನ ಮಗ ಇದ್ದಾನೆ,
ಅಲ್ಲ, ಆದ್ರೂ ಸಮಾನ ಆಗ್ತದೆ ಹೇಳು. ವಾದ ವಿವಾದ ವಿರೋಧ ವಿಹಾರ ವಿವಾಹ ಸಹಪತ್ನಿ ಏನ್ ಅಲ್ವಾ?
ಸಮಾನತೆ ಬೇಕು. ಹೌದಾ?
ನಾನು ಯಾವ ಜಾತಿ ತಕೊಳ್ತೇನೆ ಅಂತ ನಿಂಗೊತ್ತುಂಟು, ಅವನಿಗೆ ಗೊತ್ತುಂಟು.
ನಾನು ನಿಮಗೆ ವ್ಯವಸ್ಥೆ ಮಾಡಿಯೇ ಹೋಗ್ತೇನೆ ರೀ.
ಹಾಗಾದ್ರಿಂದ ನೀನೇ ಇರಬೇಕು ವಿನಃ ಅವ ಇದ್ರೆ ಆಗ್ಲಿಕ್ಕಿಲ್ಲ. ನಾನೇ ಹೋಗ್ತೇನೆ.
ಮಂತ್ರಿಗಳೇ, ಮಂತ್ರಿಗಳೇ, ಯಾಕೆ ಅವಸರದಿಂದ ಹೊರಡ್ತಾ ಇದ್ದೀರಿ?
ಓ ಓ ಹಾ ಹಾ, ಉಳಿಬೇಕಾದ್ರಲ್ಲಿ ವರ್ತಮಾನ ತಿಳಿಸ್ಬೇಕಲ್ಲ.
ನಮ್ಮ ಅಪ್ಪ ಹೇಳ್ತಾ ಇದ್ದಾರೆ ನೀವಿಲ್ಲಿ ಒಂದು ನಾಲ್ಕು ದಿವಸ ಉಳಿದುಕೊಳ್ಬೇಕು ಎನ್ನುವ ಹಾಗೆ. ನಮಗೂ ಸಂತೋಷ ನೀವು ಉಳಿದ್ರೆ.
ಹಾ
ಹಾಗಂತ ವಿಚಾರವನ್ನು ಮುಟ್ಟಿಸುವುದಕ್ಕಲ್ವಾ?
ಹಾ ಹಾ,
ಜನ ಇಲ್ಲ ಅಂತ ಯಾಕೆ ಯೋಚನೆ ಮಾಡ್ತೀರಿ? ನಿಮ್ಮ ಪರವಾಗಿ ನಾನಲ್ಲಿ ಹೋಗಿ ಬರ್ತೇನೆ,
ಹೇಗೆ ನನ್ನ ಮಗ ಹೋದ್ರೆ?
ನೀನು ಹೌದಾ?
ಹೋಗಿ ಬರ್ತೇನೆ.
ಹಾ,
ನನಗೂ ಮನಸ್ಸಿನಲ್ಲಿ ಹಾಗೆ ಇತ್ತು, ಇವನೇ ಹೋಗಬೇಕು ಅಂತ.
ಹೇಗೆ? ಹೌದೇನ್ರಿ? ಎಷ್ಟು ಚಂದ ಆಯ್ತ್ರಿ.
ನನಗೆ ನೀನೇ ಹೋದ್ರೆ ಒಳ್ಳೆಯದು ಅಂತಿದೆ.
ಆಗ್ಲಿ, ಹೋಗ್ತೇನೆ.
ನಾನೇ ಹೋಗಿ ಬರ್ತೇನೆ.
ಯಾಕಂದ್ರೆ ನಾನು ಇಲ್ಲಿ ಉಳ್ಕೊಳ್ಳಿ ವ್ಯವಸ್ಥೆ ಮಾಡ್ಲಿಕ್ಕೆ ನಿನ್ನ ಅಪ್ಪ ಇರ್ತಾನಲ್ಲ.
ಹೌದೌದು.
ಹಾಗಾಗಿ ವಿಷಯ ಬಹಳ ಗುಟ್ಟಾದದ್ದು, ಲೇಖನದಲ್ಲಿ ಬರೀತೇನೆ, ನೀನು ಹೋಗುದಕ್ಕೆ ತಯಾರು ಮಾಡು, ತಯಾರು ಮಾಡ್ಕೊ.
ಹಾ, ಆದಿತ್ತು ಆದಿತ್ತು. ಮೊದಲು
ಕುಳಿಂದ ನಾನು ಉಳ್ಕೊಳ್ಳೋದಂತಾಯ್ತಲ್ಲ.
ಹೌದೌದು, ಒಂದು ನಾಲ್ಕು ದಿವಸ ಉಳ್ಕೊಡಿ.
ಏ ಎಷ್ಟು ದಿವಸ ಉಳಿಬೇಕು? ಎಂತ ಹೊಡಿತಿ ನನಗೆ?
ನಿಮ್ಗ ನಿಮ್ಗೆ ಏನು ಹೊಡಿಬೇಕು ಹೇಳಿ?
ಹೌದು,
ಪ್ರಾಣಿಗಳನ್ನೆಲ್ಲ ಹೊಡಿ ಅದಾ?
ಅದೇ ಅದೇ ಅದೇ. ಯಾವಾಗ ಶಿಕಾರಿಗೆ ಹೋಗಿದ್ದೀಯಾ?
ನಾವು ಮೊನ್ನೆ ಮೊನ್ನೆ ತಾವು ಹೋಗಿದ್ದು, ಮತ್ತೆ ಭಾಳ ಸಮಯ ಆಯಿತು.
ತಂದಿಟ್ಟಿದ್ದೀಯಾ?
ತಂದು ಒಣಸಿಟ್ಟಿದ್ದೇನೆ.
ಹೌದಾ?
ಮೀನು ಜಾತ್ರೆಗೆ
ಆ ಹೊರಗಡೆ ಬೇಡ, ಹಸಿ ತಗೊಂಡ್ ಬಾ.
ಎಲ್ಲ ವ್ಯವಸ್ಥೆ ಮಾಡ್ತೀನಿ.
ಹೌದಾ?
ನೀವು ಏನು ತಕ್ಕೊಳ್ತೀರೋ ಅದು ವ್ಯವಸ್ಥೆ ಮಾಡ್ತೀನಿ.
ಹಾ, ಆ ವ್ಯವಸ್ಥೆ ನೀನು ಮಾಡು, ನಾನು ಅದು ಊಟಕ್ಕೆ ತಯಾರಾಗಿ ಬರ್ತೇನೆ.
ಆಗಲಿ ಆಗಲಿ.
ಆಯ್ತಾಯ್ತು. ವಿಚಾರ ಬರಿಬೇಕಲ್ಲ, ನೋಡೋಣ.
ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟಬುದ್ಧಿ ಸುಪ್ರೇಮದಿವು ತನ್ನ ಸುತ ಮದನಂಗೆ ಮಿಗೆ ಪರಿಸಿ ನೇಮಿಸಿದ ಕಾರ್ಯಮಿ ಚಂದ್ರಹಾಸಂ ಮಹ ಅಹಿತದೆ ಮಗೆ ಮೇಲೆ ನಮ್ಮ ಸೀಮೆಗರಸಾದ ಪಂ ಸಂದೇಹಮಿಲ್ಲಿದಕ್ಕೆ ಸಾಮಾನ್ಯರವನಲ್ಲ ನಮಗೆ ಮುಂದಕ್ಕೆ ಸರ್ವಥಾ ಅಮಿತ್ರನಪ್ಪನೆಂದೀತನು ಕಳುಹಿದೆನು ನಿನ್ನ ಬಳಿಗೆ ಇದನರಿವುದು.
ಹಾ, ಹೌದು.
ಹೊತ್ತುಗಳೆಯದೆ ಬಂದ ಬಳಿಗೆ ವನ ಕುಲಶೀಲವಿತ್ತ ವಯೋ ವಿಕ್ರಮಗಳ ನೀ ನೋಡುತ್ತಿರದೆ ಕೊಡು ವಿಷವ ಕೊಡು ವಿಷವ ಮೋಹಿಸುವಂತೆ ಬಾಲಕಿಗೆ ಉತ್ತರೋತ್ತರ ಒಪ್ಪುದು. ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟಬುದ್ಧಿ ಸುಪ್ರೇಮದಿಂದ ತನ್ನ ಸುತ ಮದನಂಗಿಮಿಗೆ ಪರಿಸಿ ನೇಮಿಸಿದ ಕಾರ್ಯಮಿ ಚಂದ್ರಹಾಸಂಬಾಹ ಇದು ನಮಗೆ ಮೇಲೆಂಬ ಸೀಮೆಗಾರರಾದ ಸಂದೇಹವಿಲ್ಲದಕ್ಕೆ ಸಾಮಾನ್ಯರವನಲ್ಲ ಎಂದಿದ್ದನೋ ಕಳುಹಿದ ನಿನ್ನ ಬಳಿಗೆ ಇದನರಿವುದು. ಹೊತ್ತುಗಳೆಯದೆ ಬಂದ ಬಳಿಕೆ ಕುಲಶೀಲ ವಿತ್ತವಯ ವಿಕ್ರಮಗಳ ನೀ ನೋಡುತ್ತಿರದೆ ಕೊಡು ವಿಷ ವಿಷ ಮೋಹಿಸುವಂತೆ ಬಾಲಕಿಗೆ ಉತ್ತರೋತ್ತರ ಒಪ್ಪುದು.
ಮಂತ್ರಿಗಳೇ,
ಪ್ರಯಾಣಕ್ಕೆ ಸಿದ್ಧನಾದೀಯ?
ಸಿದ್ಧನಾಗಿ ಬಂದೆ.
ಹೋಗುವುದಕ್ಕೆ ತಯಾರಿದೆಯಲ್ಲ?
ಹೌದಪ್ಪ.
ಇಗೋ ಇದು
ಗುಟ್ಟಾಗಿ ಕೊಡುವ ಲೇಖನ ಗೀತ ಪಿಡಿವು. ಗುಟ್ಟಾಗಿ ಕೊಡುವ ಲೇಖನ ಇದ ಪಿಡಿವು ತಟ್ಟನೆ ಪೊರಟು ತಟ್ಟನೆ ಪೊರಟು ಕುಂತಳಗೆ ಹೋಗುವುದು.
ಪಿಡಿದು ಈಗ ಅದು
ಪಟ್ಟದೊಳಿಗ ಮದನನ ಮಾತ್ರ ಕರೆದು, ಪಟ್ಟದೊಳಿಗ ಮದನನ ಮಾತ್ರ ಕರೆದು ಕೊಟ್ಟು ಬಹುದು ಮುಂದಕ್ಕೆ ದೋಷ ಅಹುದು. ಕೇಳಯ್ಯ ಪೇಳುವೆ ಕೇಳಯ್ಯ.
ವಿಚಾರವನ್ನೆಲ್ಲ ಗುಟ್ಟಾಗಿ ಬರೆದಿದ್ದೇನೆ.
ಹಾ
ಬಹಳ ಗುಟ್ಟಾದ ಲೇಖನ ಇದು.
ಹಾ
ಗುಟ್ಟಾದ ಲೇಖನಕ್ಕೆ ಸರಿಯಾಗಿ ಗುಟ್ಟು ಗೊತ್ತಾಗಬಾರದು ಎನ್ನುವ ಕಾರಣಕ್ಕಾಗಿ ಮೇಲ್ಗಡೆ ಮುದ್ರೆ ಹಾಕಿದ್ದೇನೆ.
ಹಾ ಸರಿ.
ಯಾವ ಕಾರಣಕ್ಕೂ ಗುಟ್ಟು ಏನಿರಬಹುದೆನ್ನುವ ಕಾರಣಕ್ಕಾಗಿ ಈ ಲೇಖನವನ್ನು ಒಡೆಯಬೇಡ.
ಹಾ ಹಾ ಯಾವ ಕಾರಣಕ್ಕೂ ಹಾಗೆ ಮಾಡುವುದಿಲ್ಲ.
ಮನಸ್ಸು ಮರ್ಕಟ ಅಂತ ಹೇಳಿದ್ದಾರೆ, ಗುಟ್ಟಿನ ವಿಷಯ ಅಂತ ಹೇಳಿದ್ದೇನೆ.
ಸರಿ. ಹಾ
ಏನು ಗುಟ್ಟಿರಬಹುದು ಎನ್ನುವ ಕುತೂಹಲದಿಂದ ನೀನು ಒಡೆದು ನೋಡಿದೆ ಅಂತ ಆದರೆ ನನ್ನ ಗುಟ್ಟು ಸ್ಫೋಟವಾದೀತು.
ಹಾ ಅದೇ.
ಅದು ಯಾರಿಗೂ ತಿಳಿಬಾರದು.
ಹಾ
ನನ್ನ ಮಗ ಮದನೊಬ್ಬನಿಗೆ ಸಿಗಬೇಕು.
ಸರಿ.
ಹಾಗಾಗಿ ನೇರವಾಗಿ ಕುಂತಳಕ್ಕೆ ಹೋಗು.
ಹೋಗಿ.
ಈಗ ನನ್ನ ಸ್ಥಾನದಲ್ಲಿ ನನ್ನ ಮದನ ಇದ್ದಾನೆ.
ಹಾ ಹಾ
ಅವನೊಬ್ಬನನ್ನೇ ನೋಡಿ ಅವನಿಗೆ ನೀನು ಕೊಟ್ಟು ಬಂದೆ ಅಂತ ಆದ್ರೆ ನಿನ್ನ ಕೆಲಸ ಮುಗಿ.
ಹಾ ಆಗಲಿ ಸ್ವಾಮಿ, ಸಂತೋಷ.
ಹೌದಾ? ಹಾಗಾದ್ರೆ ಈ ಲೇಖನ ಹಿಡ್ಕೊಂಡು ಹೋಗ್ತೀಯಾ?
ಕಟ್ಟುವುದಕ್ಕೆ ಇಲ್ಲಪ್ಪ, ನಾನು ಮುಟ್ಟಬಾರ್ದು ಅಂತ ಹೇಳಿದ್ದೀರಿ ಅಲ್ವಾ?
ಕೈಯಲ್ಲಿ ಹಿಡ್ಕೊಂಡು ಹೋದ್ರೆ ಚಂಚಲವಾದಂತಹ ಮನಸ್ಸು, ಹೋಗುವಾಗ ಒಂಚೂರು ಒಡೆಯುವ, ಒಂಚೂರು ಒಡೆಯುವ, ಒಂಚೂರು ಬಿಡಿಸುವ ಬಿಡಿಸುವ ಅನ್ನೋ ಮನಸ್ಸು ಬಂದಾಗ ಬಿಡಿಸದೇ ಇರುವುದೇ ಇಲ್ಲ.
ಹೌದು. ಹಾ
ಯಾವಾಗಲೂ ಹಾಗೆ.
ಹಾ
ನಾನು ಕೆಲವು ಬಾರಿ ಕಟು ಮನಸ್ಸು ಮಾಡಿಕೊಂಡದ್ದು, ಅದನ್ನು ಒಡಿಬಾರದು, ಲೇಖನ ಬಿಡಿಸಬಾರದು ಅನ್ನುವ ಹಾಗೆ.
ಹೌದಾ? ಹಾ
ಕೆಲವೊಂದು ಬಾರಿ ರಹಸ್ಯದ ವಿಷಯ ಏನಾದರೂ ಬಂದಾಗ ಬಿಡಿಸದೇ ಇದ್ರೆ ಆಗುವುದೇ ಇಲ್ಲ.
ಹಾ ಹೌದಾ?
ಹಾಗಾಗಿ ಆ ಚಂಚಲವಾದಂತಹ ಮನಸ್ಸಿನಲ್ಲಿ ನೀನೆಲ್ಲಿ ಆದರೂ ಲೇಖನ ಬಿಡಿಸಿದ್ರೆ ವಿಷಯ ಗೊತ್ತಾಗಲೇಬಾರದು.
ಹಾ ಹಾ ಹೌದು.
ಹಾಗಾಗಿ ಕೈಯಲ್ಲಿ ಹಿಡ್ಕೊಳ್ಳಿಕ್ಕೆ ಆಗುವುದಿಲ್ಲ.
ಆಗಲಿ,
ಕೈಯಲ್ಲಿ ಹಿಡ್ಕೊಳ್ಳಿಕ್ಕಾಗದೆ ಮತ್ತೆಂತ ಕಾಲು ಹಿಡ್ಕೊಳ್ತದ ಅಲ್ಲ, ಬಾಯಲ್ಲಿ ಕಚ್ಕೊಂಡು ಹೋಗ್ಲಿಕ್ಕೆ ಆಗ್ತದ?
ಹಿಡ್ಕೊಳ್ಳಿಕ್ಕೆ ಆಗ್ತದಾ? ಛೇ ಛೇ.
ಬಹಳ ದೂರ ಹೋಗಬೇಕು.
ಹೌದು.
ಹಾಗಾಗಿ ಒಂದು ಕೆಲಸ ಮಾಡುವ, ನಿನ್ನ ಉತ್ತರೀಯದಲ್ಲಿ ಕಟ್ತೇನೆ.
ಏನು? ಹಾ ಹಾ
ಈ ಗಂಟು ಹಾಕಿದ ಮೇಲೆ ನನ್ನ ಗಂಟು ನನ್ನ ಮಗನಿಗೆ ಗೊತ್ತಾಗ್ತದೆ, ಇದು ಅಪ್ಪಯ್ಯಂದೇ ಗಂಟಂತ.
ಹಾ ಹಾ
ನಾನು ಯಾವ ರೀತಿ ಗಂಟು ಹಾಕ್ತೇನೆ ಅಂತ ಮನೆಯಲ್ಲೆಲ್ಲ ಕೆಲವೊಂದು ವಿಷಯದಲ್ಲಿ ಗಂಟು ಹಾಕುದು ನೋಡಿದ್ದಾವ.
ಹಾ ಆಗಲಿ ಆಗಲಿ ಆಗಲಿ
ಹಾಗಾಗಿ ಅವನು ಬಿಡಿಸ್ಕೊಳ್ತಾ ಇದ್ದ. ಬಿಡಿಸ್ಬೇಕಂತೆ ನನ್ನ ಮಗ ಒಬ್ಬನೇ ನೋಡ್ತಾ, ಅವನಿಗೆ ನನ್ನ ಗಂಟು ನೋಡಿದ್ರೆ ಗೊತ್ತಾಗಿಬಿಡ್ತದೆ.
ಆಗಲಿ. ಹಾ
ಈ ರೀತಿ ಗಂಟು ಬೇರೆ ಯಾರು ಹಾಕುದಿಲ್ಲ.
ಅಲ್ಲ, ಈ ಅಪ್ಪನ ಗಂಟು ಮಗನಿಗೆ.
ಅದೇ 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 ಈ ಅಂದ್ರೆ ಈ ಜಾತಿ ಗಂಟು ಬೇರೆ ಯಾರು ಹಾಕುದಿಲ್ಲ.
ಹಾ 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 ಸರಿ ಸರಿ.
ಹೇಗೆ ಹೇಗೆ ಬಿಡಿಸ್ಬೇಡ, ಹೋಗಿ ಬಾ, ನಿನ್ನ ಕೆಲಸ ಮುಗೀತು, ನಿನ್ನ ಕೆಲಸ ಮುಗೀತು, ಆಯ್ತು, ನಿನ್ನ ಕೆಲಸ ಮುಗೀತು.
ಹಾ ಆದಿ ಆದಿ. ನಮೋ ನಮೋ.
ಹೋಗು ಹೋಗು ಚಂದ್ರಹಾಸ ಹೋಗು, ಇನ್ನು ಬಾರದಿರುವಂತಹ ಯಮನ ಮನೆಗೆ ಹೋಗು ಹೋಗು.